ಅಷ್ಟೇ ನಮ್ಮ ಜವಾಬ್ದಾರಿ ಅಂತ ನಾವು ಮಕ್ಕಳ ಬಗ್ಗೆ ನಿರ್ಲಕ್ಷ್ಯ ವಹಿಸೋದಲ್ಲ. ಸ್ಕೂಲು ಕಳಿಸ್ಬೇಕು, ಜೊತೆಗೆ ಮನೆಯಲ್ಲಿ ಕಲಿಯುವಂತ ವಾತಾವರಣ ನಿರ್ಮಾಣ ಮಾಡಬೇಕು. ಮಕ್ಕಳಿಗೆ ಕಲಿಯುವಂತ ವಾತಾವರಣ ನಿರ್ಮಾಣ ಮಾಡಿದಾಗ ಮಕ್ಕಳು ಅವರಷ್ಟಕ್ಕೆ ಅವರೇ ಕಲ್ತ್ಕೊಂಡು ಹೋಗ್ತಾರೆ. ನಾವು ನೋಡ್ತೀವಿ, ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಒತ್ತಾಯ ಮಾಡಿ ಸ್ಕೂಲ್ ಕಳಿಸ್ತಾರೆ, ಅದು ಬೇಡ. ಮಕ್ಕಳನ್ನ ಪ್ರೀತಿಯಿಂದ ಶಾಲೆ ಕಳಿಸಿ, ಮಗುವಿಗೆ ಸ್ಕೂಲ್ ಬಗ್ಗೆ ಮತ್ತು ಗುರುಗಳ ಬಗ್ಗೆ ಒಳ್ಳೆಯ ಒಂದು ಮನೋಭಾವನೆ ಇರಲಿ. ಆಗ ಮಕ್ಕಳು ಆಡ್ತಾ, ನಲಿತಾ, ಕುಣಿತಾ ಕಲಿತಾರೆ. ಆಗ ಆ ಮಕ್ಕಳು ಕಲಿತ್ರೆ ನಿಮಗೂ ಕೂಡ ಮತ್ತೆ ನಿಮ್ಮೂರಿನ ಹೆಸರನ್ನು ಕೂಡ ಮುಂದಕ್ಕೆ ತರ್ತಾರೆ, ಅಥವಾ ಅವ್ರು ಕಲಿತ ಸಂಸ್ಥೆಗೂ ಕೂಡ ಉತ್ತಮವಾದ ಹೆಸರು ತರ್ತಾರೆ. ಆದ್ರಿಂದ ಇವತ್ತೇನು ಅಕ್ಷರಾಭ್ಯಾಸ ಮಾಡಿಸಿದ್ರಿ, ನಮ್ಮ ಜೆ.ಎನ್. ರಾಮಕೃಷ್ಣ ಗುರುಗಳು ಅವರ ಸಮ್ಮುಖದಲ್ಲಿ ಅಭ್ಯಾಸ ಮಾಡಿಸಿರೋದು, ನಿಜವಾಗ್ಲೂ ನಿಮ್ಮ ಮಕ್ಕಳು ಪೂರ್ಣ ಪ್ರಮಾಣದ ವಿದ್ಯಾಭ್ಯಾಸವನ್ನ ಪೂರ್ಣ ಮಾಡ್ತಾರೆ ಮತ್ತು ಸಮಾಜಕ್ಕೆ ಉತ್ತಮವಾದ ಪ್ರಜೆಗಳಾಗ್ತಾರೆ. ಅದರಿಂದ ನೀವು ಒಂದೇ ಒಂದು ಕೆಲಸ ಮಾಡ್ಬೇಕು, ಏನಪ್ಪಾ ಅಂದ್ರೆ ಆ ಮಕ್ಕಳಿಗೆ ಕಲಿಯುವಂತ ವಾತಾವರಣ ಸೃಷ್ಟಿ ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಕಲಿಯುವಂತ ವಾತಾವರಣ ಸೃಷ್ಟಿ ಮಾಡಿದ್ರೆ ಮಕ್ಕಳು ಅವ್ರ ಪಾಡಿಗೆ ಅವ್ರು ಕಲ್ತ್ಕೊಂಡು ಹೋಗ್ತಾರೆ. ಅದರಿಂದ ಈ ಕಾರ್ಯಕ್ರಮದ ಪೂರ್ಣ ಪ್ರಯೋಜನ ನಿಮಗೆ ಸಿಗ್ಲಿ, ನಿಮ್ಮ ಮಕ್ಕಳು ಸಿಗ್ಲಿ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ನಿಮ್ಮೆಲ್ಲರೂ ಧನ್ಯವಾದ ಹೇಳ್ತಾ ನಾನು ಮುಗಿಸ್ತೀನಿ. ನಮಸ್ಕಾರ.